ಕರ್ನಾಟಕ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಪಟಗೇರ್ ಪಾಳ್ಯ ಖಾಸಗಿ ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ. ದಿ ಕರ್ನಾಟಕ ಕ್ರೆಡಿಟ್ ಕೋಆಪರೇಟಿವ್ ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮವನ್ನು ಕುರುಬ ಸಮುದಾಯದ ಸ್ವಾಮೀಜಿ, ಸಹಕಾರ ಸಚಿವರಾದ ರಾಜಣ್ಣ ಹಾಗೂ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ, ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪ್ರಿಯಾಕೃಷ್ಣ, ಕಾಂಗ್ರೆಸ್ ನಾಯಕರಾದ ಎಚ್.ಎಂ. ರೇವಣ್ಣ ಹಾಗೂ ಸೊಸೈಟಿ ಅಧ್ಯಕ್ಷರು ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಸದಸ್ಯರು ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ವಿಚಾರವಾಗಿ ಸೊಸೈಟಿ ಅಧ್ಯಕ್ಷರು ಸುದ್ದಿಗಾರರೊಂದಿಗೆ ಮಾತನಾಡಿ ಕ್ರೆಡಿಟ್ ಕೋಆಪರೇಟಿವ್ ಕಾರ್ಯವೈಖರಿ ವಿಚಾರವಾಗಿ ತಿಳಿಸಿದರು.
ಸಂಘ ಪ್ರಾರಂಭ ಆಗಿ 1994ರಲ್ಲಾಗಿದೆ. 3 ವರ್ಷಗಳ ಕಾಲ ಕುಂಠಿತವಾಗಿದ್ಕೊಂಡು ಬಂದಂಥ ಕಾಲದಲ್ಲಿ 97ನೇ ಇಸ್ವಿನಲ್ಲಿ, 1997ನೇ ಇಸ್ವಿನಲ್ಲಿ ಜಿ.ವಿ. ವೆಂಕಟಸ್ವಾಮಿ ಅಂತೇಳಿ ಅವರು ನಮ್ಮ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಈ ಒಂದು ಸಂಸ್ಥೆಯನ್ನು ಉಳಿಸ್ತಾರೆ. ಅದಾದ ನಂತರ 13 ವರ್ಷಗಳ ಕಾಲ ಅವರು ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಾರೆ. ಅವ್ರ ಜೊತೆ ನಾನು ಕೂಡ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ. ಅದಾದ ನಂತರ 2010ರಲ್ಲಿ ನಾನು ಅಧ್ಯಕ್ಷನಾಗಿ ನಮ್ಮ ಎಲ್ಲ ಉಪಾಧ್ಯಕ್ಷರು, ನಮ್ಮ ಕೃಷ್ಣಪ್ಪನವರು, ನಮ್ಮ ಎಲ್ಲ ನಿರ್ದೇಶಕ ಮಂಡಳಿಯ ಸದಸ್ಯರ ಜೊತೆ ಸೇರಿ ಈ ಒಂದು ಸಂಘನ 2010ರಿಂದ ಇಲ್ಲಿ ತನಕ ಒಳ್ಳೆ ಅತ್ಯುತ್ತಮ ನಡೆಸ್ಕೊಂಡು ಬಂದಿದ್ದೀವಿ. ಪ್ರತಿ ವರ್ಷ ನಾವೇನು ಭರವಸೆ ಕೊಡ್ತೀವಿ, ನಮ್ಮ ಸದಸ್ಯಗಳಿಗೆ ಭರವಸೆ ಕೊಡ್ತೀವಿ, ಎಲ್ಲ ಭರವಸೆಗಳನ್ನ ಈಡೇರಿಸ್ತಾ ಬರ್ತಾ ಇದ್ದೀವಿ ನಾವು. ಜೊತೆಗೆ ನಮ್ಮೆಲ್ಲ ಸದಸ್ಯರ ಕನಸಾಗಿತ್ತು ಒಂದು ಸ್ವಂತ ಕಟ್ಟಡ ಆಗಬೇಕು ನಮ್ಮ ಸಂಸ್ಥೆಗೆ ಅಂತೇಳಿ. ಆ ಸಂಸ್ಥೆಗೆ ಕಟ್ಟಡ ಆಗ್ತಂಥ ಕಾಲ ಬಂದಿದೆ. ಆ ಸಂಸ್ಥೆಗೆ ಇವತ್ತಿನ ದಿನ ಆ ಒಂದು ಕೆಲಸ ಆಗಿದೆ. ನಮ್ಮ ಸಂಸ್ಥೆ ಜೊತೆಯಲ್ಲಿ ನಮ್ಮೆಲ್ಲ ಪದಾಧಿಕಾರಿಗಳು, ನಿರ್ದೇಶಕರು, ಉಪಾಧ್ಯಕ್ಷರು, ಸಿಬ್ಬಂದಿ ವರ್ಗದವರು ಎಲ್ಲ ಅಳಸಿ ಮತ್ತು ನಮ್ಮ ಮುಖ್ಯ ಕಾರ್ಯದರ್ಶಿ ನಿರ್ವಾಹಕರು ಎಲ್ಲರೂ ಸೇರಿ ಈ ಒಂದು ಕೆಲಸವನ್ನು ಮಾಡಿದ್ದೇವೆ. ಎಲ್ಲರೂ ಕೂಡ ಇವತ್ತು ಸಂತೋಷ ಆಗ್ತಾ ಇದೆ. ರಜತ ಮಹೋತ್ಸವ ಕೂಡ ಆಚರಣೆ ಮಾಡಿದ್ದೀವಿ ನಾವು. 2 ವರ್ಷ ತಡ ಆದರೂ ಕೂಡ ನಮ್ಮ ಸ್ವಂತ ಕಟ್ಟಡ ಕಟ್ಟೆ ಮಾಡಬೇಕು ನಾವು ಅನ್ನೋ ಉದ್ದೇಶದಿಂದ ಈ ಕರ್ನಾಟಕ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ರಜತ ಮಹೋತ್ಸವವನ್ನು ಆಚರಣೆ ಮಾಡೋದ್ರ ಬಗ್ಗೆ ಇವತ್ತು ನಾವು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದೀವಿ.